Devangha ಸಂಘದ ಶತಮಾನೋತ್ಸವ ಸಮಾರಂಭವನ್ನು ಜನವರಿ 4, 2026ರಂದು ಬೆಂಗಳೂರಿನ ಅರಮನೆ ಮೈದಾನದ ಗಾಯತ್ರಿ ವಿಹಾರದಲ್ಲಿ ಏರ್ಪಡಿಸಲಾಗಿದೆ. ಈ ಸಮಾರಂಭಕ್ಕೆ ಸಮುದಾಯದ ಎಲ್ಲರೂ ಆಗಮಿಸುವಂತೆ ದೇವಾಂಗ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರು ಸ್ವಾಗತವನ್ನ ಕೋರಿದ್ದಾರೆ.
ಇವತ್ತು ಬೆಂಗಳೂರು Devangha Sangha ಸ್ಥಾಪನೆಯಾಗಿ 100 ವರ್ಷಗಳಾಗಿದೆ. 12/2/1924 ಸ್ಥಾಪನೆಯಾಗಿತ್ತು. 2024 ಫೆಬ್ರವರಿ 12ಕ್ಕೆ 100 ವರ್ಷ ಮುಗಿದು ಮುಂದೆ ಹೋಗ್ತಾ ಇದ್ದೇವೆ. ಈ ಶತಮಾನೋತ್ಸವವನ್ನು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಗಾಯತ್ರಿ ಗೇಟ್ 4ರಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ಇವತ್ತು ಮಹಾಪೋಷಕರ ಒಂದು ಸಲಹೆ ಸೂಚನೆಗಳನ್ನು, ಮಾರ್ಗದರ್ಶನ ಪಡ್ಕೊಳ್ಳೋದಕ್ಕೆ ಇವತ್ತು ಸೇರಿದ್ದಾಗಿದೆ. ಈ ಶತಮಾನೋತ್ಸವ ಒಂದು ಸಂಭ್ರಮವನ್ನು ಅದ್ಧೂರಿಯಾಗಿ ಮಾಡಬೇಕು, ಅರಮನೆ ಮೈದಾನದಲ್ಲೇ ಮಾಡಬೇಕು ಅಂತ ನಮ್ಮ ಸಮಾಜದ, ನಮ್ಮ ಸಂಘದ ಎಲ್ಲ ಒಂದು ಸದಸ್ಯರ ಅಪೇಕ್ಷೆ ಆಗಿತ್ತು. ಈ ಸಮಾರಂಭವನ್ನು ಜನವರಿ 4ನೇ ತಾರೀಕು 2026ರಂದು ಗೇಟ್ ನಂಬರ್ 4ರಲ್ಲಿ ಗಾಯತ್ರಿ ಗೇಟ್ನಲ್ಲಿ ಆಚರಣೆ ಮಾಡ್ತಾಯಿದ್ದೇವೆ. ನಾವು ಒಂದು 70-80 ಸಾವಿರದಷ್ಟು ಜನ ಕರ್ನಾಟಕದ ಎಲ್ಲ ಭಾಗಗಳಿಂದ ಬರ್ತಾರೆ. ಈಗಾಗಲೇ ನಾವು ನಮ್ಮ ಆಡಳಿತ ಮಂಡಳಿಯ ಎಲ್ಲ ನಮ್ಮ ಉಪಾಧ್ಯಕ್ಷರುಗಳು, ಕಾರ್ಯದರ್ಶಿಯವರು ಮತ್ತು ಎಲ್ಲ ನಿರ್ದೇಶಕರುಗಳು ನಾವು 4 ತಂಡಗಳಾಗಿ ಇಡೀ ರಾಜ್ಯಾದ್ಯಂತ ಪ್ರವಾಸವಾಗಿ ಎಲ್ಲ ಗ್ರಾಮಗಳಿಗೆ, ಎಲ್ಲ ಊರುಗಳಿಗೂ, ತಾಲ್ಲೂಕು, ಜಿಲ್ಲಾ ಕೇಂದ್ರಗಳಿಗೆ ಭೇಟಿ ನೀಡಿ ಜನರನ್ನು ಆಹ್ವಾನ ಮಾಡಿದ್ದೇವೆ. ನಮ್ಮ ನೇಕಾರ ಸಮಾಜದವರು, ನಮ್ಮ ದೇವಾಂಗ ಸಮಾಜದ ಒಂದು ಲಕ್ಷದಷ್ಟು, ಒಂದು 70-80 ಲಕ್ಷದಷ್ಟುವರೆಗೂ ಜನ ನಾವು ಬರ್ತೇವೆ ಅಂತ ಹೇಳಿಬಿಟ್ಟು ಸೂಚನೆ ಕೊಡ್ತಾರೆ, ಬರ್ತಾ ಇದ್ದಾರೆ. ಬರೋದಕ್ಕೆಲ್ಲ ತಯಾರಿಯನ್ನು ಅವ್ರು ಮಾಡ್ಕೊಡ್ತಾ ಇದ್ದಾರೆ. ಕೆಲವರಿಗೆ ಬಸ್ಸಿನ ವ್ಯವಸ್ಥೆ, ಟೆಂಪೋ ವ್ಯವಸ್ಥೆ, ಅವ್ರಿಗೆ ಬರ್ತಕ್ಕಂಥವ್ರಿಗೆಲ್ಲರಿಗೂ ಕೂಡ ಊಟ, ವಸತಿ ವ್ಯವಸ್ಥೆ ಎಲ್ಲವನ್ನೂ ಕೂಡ ನಾವು ಮಾಡಿದ್ದೇವೆ, ಏರ್ಪಾಡಾಗಿದೆ. ಬೇರೆ ರಾಜ್ಯದಿಂದ ಹೌದು, ನಮ್ಮದು ಅಖಿಲ ಭಾರತ ದೇವಾಂಗ ಕೋಷ್ಟ ಕೋಷ್ಟಿ ಅಂತಕ್ಕಂಥ ಸಮಾಜ ನಮ್ಮದಿದೆ. ಅದರ ಅಧ್ಯಕ್ಷರು ವರುಣ್ ವರಾಡೆಯವರು, ಪೂನಾದವರು, ಅವರು ಬರ್ತಾ ಇದ್ದಾರೆ. ಒರಿಸ್ಸಾದಿಂದ, ಮಧ್ಯಪ್ರದೇಶದಿಂದ, ರಾಜಸ್ಥಾನದಿಂದ, ಆಂಧ್ರ, ತಮಿಳುನಾಡು, ಕೇರಳ ಎಲ್ಲ ಭಾಗಗಳಿಂದ ನಮ್ಮ ದೇವಾಂಗ ಸಮಾಜದ ಒಂದು 8-10 ಕೋಟಿಯಷ್ಟು ಜನ ನಾವಿದ್ದೇವೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಎಲ್ಲ ರಾಜ್ಯದ ಒಂದು ಪದಾಧಿಕಾರಿಗಳು, ಅವರ ಒಂದು ಆಡಳಿತ ಮಂಡಳಿಯವರು, ಅವರ ಸ್ನೇಹಿತರು, ಬಂಧುಗಳು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಈ ಶಿಕ್ಷಣ ಕ್ಷೇತ್ರ ಆಗೋದಕ್ಕೆ ಮೂಲ ಕಾರಣ ಫತೇಪನವ್ರನ್ನ ನೆನೆಸ್ಕೊಳ್ಳಬೇಕು. ಹೃದಯ ಭಾಗದಲ್ಲಿ ಸುಮಾರು 1.5-2 ಎಕರೆಯಷ್ಟು ಜಾಗನ ಅವರು ದಾನವಾಗಿ ಕೊಟ್ಟಿರೋದ್ರಿಂದ ಇಲ್ಲಿ ಶಾಲೆ ಆಗಿದೆ, ಕಾಲೇಜ್ ಆಗಿದೆ, ಲಾ ಕಾಲೇಜ್ ಆಗಿದೆ, ಮತ್ತು ಒಂದು ಹಾಸ್ಟೆಲ್, ಜೆಂಟ್ಸ್ ಹಾಸ್ಟೆಲ್ ಅಂತ ಒಂದು 70 ವರ್ಷಗಳಿಂದ ಮಾಡಿದ್ವಿ. ತುಂಬ 10,000ಕ್ಕಿಂತ ಹೆಚ್ಚು ಮಕ್ಕಳಿಗೆ ಆಶ್ರಯ, ಅನ್ನ, ಅಕ್ಷರ ಮೂರು ಕೊಟ್ಟಿದೆ ಈ ಒಂದು ಸಂಘ. ಎಷ್ಟೋ ಜನ ಇಲ್ಲಿ IAS, IPS, doctor, engineers, ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರ್ತಂಥ ವ್ಯಕ್ತಿಗಳು ಅವರೆಲ್ಲರೂ ಕೂಡ ನಮ್ಮ ಈ ಒಂದು ನಮ್ಮ ದೇವಾಂಗ ಹಾಸ್ಟೆಲ್ನಲ್ಲಿ ಓದಿ ದೊಡ್ಡ ವೃತ್ತಿನಲ್ಲಿ ಬಂದಿದ್ದಾರೆ. ಸಾಕಷ್ಟು ಕೆಲಸಗಳನ್ನ ಮಾಡಿದೆ. ಯಾಕಂದರೆ ವೃತ್ತಿ ಎಲ್ಲೋ ನಶಿಸಿ ಹೋಗುತ್ತೆ, ಮುಂದಿನ ಪೀಳಿಗೆನಲ್ಲಿ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಅವ್ರಿಗೆ ಶಿಕ್ಷಣ ಕೊಡಬೇಕು ಅನ್ನೋ ಕಾಲದಲ್ಲಿ ಅದನ್ನು ಜ್ಞಾಪಕದಲ್ಲಿಟ್ಕೊಂಡು ಹಿರಿಯರು 100 ವರ್ಷದಿಂದನೇ ಈ ಸಂಘ ಕಟ್ಟಿ ಬೆಳೆಸಿದ್ರು. ಅದನ್ನು ನಾವು ನಮ್ಮ ಅದೃಷ್ಟ ಕೂಡ ಈ ಒಂದು Devangha Sangha ದ ರಿಟೈರ್ಡ್ IPS officer ಆದಂಥ ನಮ್ಮ ಅಧ್ಯಕ್ಷರಾದಂಥ ರಮೇಶ್ ಅಣ್ಣವರು ಕೂಡ ಇವತ್ತು ಅಧ್ಯಕ್ಷ ಆಗಿದ್ದಾರೆ. ನಮ್ಮ ಹಾಸ್ಟೆಲಲ್ಲೇ ಓದಂಥ ವ್ಯಕ್ತಿಯವರು. ಅವರ ಅಧ್ಯಕ್ಷತೆಯಲ್ಲಿ ನಾವು 30 ಜನ ಪದಾಧಿಕಾರಿಗಳು ಒಗ್ಗಟ್ಟಾಗಿ ಒಂದೇ ತಂಡವಾಗಿ ನಾವು ಇವತ್ತು ನಮ್ಮ ಅದೃಷ್ಟ ನಮ್ಮ ತಂಡಕ್ಕೆ ಇದು ಶತಮಾನ ಸಮಾರಂಭನ ಆಚರಣೆ ಆಗುವಂಥ ಸಮಯದಲ್ಲಿ ನಾವೆಲ್ಲ ಇರೋದು. ಹಾಗಾಗಿ ಭಾಳ ಖುಷಿಯಿಂದ ನಾವೆಲ್ಲರೂ ಕೂಡ ಈ ಸಂಭ್ರಮವನ್ನು ಈ ಸಂಭ್ರಮದ ಜೊತೆಗೆ ನಮ್ಮ ದೇವಾಂಗ ಜನಾಂಗದ ಶಕ್ತಿ ಪ್ರದರ್ಶನ ಕೂಡ ನಾವು ಮಾಡಲಿದ್ದೀವಿ.
ಮಹಾಸಮ್ಮೇಳನ ಬಿಟ್ಟರೆ ಅದರಲ್ಲಿ ಇವಾಗ ಇವತ್ತಿನವರೆಗೂ ಇಲ್ಲ, ನಾವು ಎದುರು ನೋಡ್ತಾ ಇದ್ವಿ, ಖಂಡಿತ ಬರ್ತೀವಿ ಅಂತ ಹೇಳಿದ್ದಾರೆ. ನೇಕಾರ ಸಮಸ್ಯೆಗಳನ್ನ ಖಂಡಿತವಾಗ್ಲೂ ಹೇಳಬೇಕು, ನಮ್ಮ ಕೂಗು ಸರ್ಕಾರಕ್ಕೆ ಮುಟ್ಟಬೇಕು. ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಈ ಮೂಲಕ ಆಹ್ವಾನಿಸ್ತಾ ಇದ್ದೀವಿ.